ಅಬ್ರಹಾಮನಿಗೆ ಹಾಲಲ್ಲಿ ದೇವರು ಹೇಳ್ತಾನೆ, ಕಲ್ಲುಗಳಿಂದಲೂ ಮಕ್ಕಳನ್ನು ಹುಟ್ಟಿಸುವ. ಒಂದು ಸಭೆ ಜೀವವುಳ್ಳ ಕಲ್ಲಾದ್ರೆ ಅಲ್ಲಿ ಅವರಿಗೆ ಆತ್ಮಿಕ ಮಕ್ಕಳು ಹುಟ್ಟುತ್ತಾರೆ. ಅವನೇ ಜೀವವುಳ್ಳ ಕಲ್ಲಾಗಿರ್ತಾನೆ, ಅವನೇ ಮಾತನಾಡುವ ಕಲ್ಲಾಗಿರ್ತಾನೆ, ಅವನೇ ಸಭೆಗೆ ಆಶೀರ್ವಾದದ ಕಲ್ಲಾಗಿರ್ತಾನೆ, ಅವನೇ ಸಭೆಗೆ ಮೂಲೆಗಲ್ಲಾಗಿರ್ತಾನೆ. ಅವನನ್ನ ದೇವರು ಉಪಯೋಗಿಸುವವನಾಗಿದ್ದಾನೆ. ದೇವರು ಕಲ್ಲುಗಳಿಂದಲೂ ಮಕ್ಕಳನ್ನು ಹುಟ್ಟಿಸಬಲ್ಲನು. ಸಂಬಂಧಪಟ್ಟಂತೆ ಗೋಡೆಯ ಮೇಲೆ ಚಾವಣಿ ಹಾಕಿರುತ್ತೆ. ಚಾವಣಿಗೆ ಏನಾಕಿರ್ತೀವಿ? ತೊಲೆಗಳು. ಕತ್ತೆ ಮೇಲೆ ಕೂತ್ಕೊಂಡು ಹಲವಿಯ ಮೆರವಣಿಗೆ ಬರ್ತಾರೆ ದೇವಾಲಯಕ್ಕೆ. ಎಲ್ಲರೂ ಗರಿಗಳನ್ನ ಇಟ್ಟುಕೊಂಡು, ಖರ್ಜೂರದ ಗರಿಗಳನ್ನ ಇಟ್ಟುಕೊಂಡು ಹೋಸಾನ ಹೋಸಾನ, ರಾಜಾದಿ ರಾಜನಿಗೆ, ಕರ್ತಾದಿ ಕರ್ತನಿಗೆ ಆತನನ್ನ ಮಹಿಮೆ ಪಡಿಸ್ತಾ ಇರ್ತಾರೆ, ಆರಾಧನೆ ಮಾಡ್ತಾ ಇರ್ತಾರೆ. ಅವರ ಪಕ್ಕದಲ್ಲಿ ಫರಿಸಾಯರು, ಶಾಸ್ತ್ರಿಗಳು, ಸದ್ದುಕಾಯರು ನಿಂತ್ಕೊಂಡಿರ್ತಾರೆ. ಅವರೆಲ್ಲರ ಬಾಯನ್ನ ಮುಚ್ಚಿಸ್ತಾರೆ. ಯಾರು ಕೂಗಬೇಡಿ, ಯಾರು ಈ ರೀತಿ ಯೇಸುವನ್ನ ಆರಾಧಿಸಬೇಡಿ, ಮಹಿಮೆ ಪಡಿಸಬೇಡಿ ಅಂತ ಅವರ ಬಾಯಿಗಳನ್ನ ಅವರು ಮುಚ್ಚುತ್ತಾ ಇರ್ತಾರೆ, ಯಾರು ಕೂಗಬೇಡಿ ಅಂತ. ಆಗ ಯೇಸು ಇದನ್ನ ನೋಡ್ತಾನೆ. ನೋಡ್ಬಿಟ್ಟು ಅವ್ರಿಗೆ ಹೇಳ್ತಾನೆ, ಇವರ ಬಾಯಿ ಮುಚ್ಚಿಸ್ಬಿಟ್ರೆ ಈ ಕಲ್ಲುಗಳು ಕೂಗುತ್ತೆ, ಈ ಕಲ್ಲುಗಳು ನನ್ನನ್ನು ಆರಾಧಿಸುತ್ತೆ. Praise the Lord. ಈ ಕಲ್ಲನ್ನ ಸೈತಾನ ಬಹಳ ಇಷ್ಟಪಡ್ತಾನೆ. ಕಲ್ಲನ್ನ ಒಂದು ಆಸೆ. ಆ ಕಲ್ಲನ್ನು ನಾನು ಹೋಗ್ಬಿಟ್ರೆ ಎಲ್ಲಾರು ನನ್ನನ್ನು ಆರಾಧಿಸ್ತಾರೆ, ಆ ಕಲ್ಲಲ್ಲಿ ನಾವು ಹೋಗ್ಬಿಟ್ರೆ ನನ್ನನ್ನು ಆರಾಧಿಸ್ಕೊಡ್ತಾರೆ ಅಂತ ಹೇಳಿ ಆ ಕಲ್ಲನ್ನ ಇಷ್ಟಪಡ್ತಾನೆ. ಮತ್ತಾಯ ಬರೆದ ಸುವಾರ್ತೆಯಲ್ಲಿ 4ನೇ ಅಧ್ಯಾಯ 2ರಿಂದ
ಆತನು 40 ದಿವಸ ಹಗಲು ಇರುಳು ಉಪವಾಸವಿದ್ದ ತರುವಾಯ ಆತನಿಗೆ ಹಸಿವಾಯಿತು. ಆಗ ಆ ಶೋಧಕನು ಆತನ ಬಳಿಗೆ ಬಂದು, ನೀನು ದೇವರ ಮಗನಾಗಿದ್ದರೆ ಈ ಕಲ್ಲುಗಳು ರೊಟ್ಟಿಯಾಗುವಂತೆ ಅಪ್ಪಣೆ ಕೊಡು ಎಂದು ಹೇಳಲು, ಆತನು, ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುವನು ಎಂದು ಬರೆದದೆ ಅಂದನು.
ಸ್ತೋತ್ರ. ಈ ವಾಕ್ಯದಲ್ಲಿ ಹೇಳಲ್ಪಡ್ತದೆ, ಆ ದಿವಸಗಳಲ್ಲಿ ಆತನು ಏನೂ ತಿನ್ನಲಿಲ್ಲ. ಅವು ಕಳೆದ ಮೇಲೆ ಆತನಿಗೆ ಹಸಿವಾಯಿತು. 40 ದಿವಸ ಯೇಸು ಉಪವಾಸ ಇರ್ತಾನೆ, ಪ್ರಾರ್ಥನೆ ಮಾಡ್ತಿರ್ತಾನೆ.
ಆ ಪ್ರಾರ್ಥನೆ ಅರಣ್ಯದಲ್ಲಿ ಪ್ರಾರ್ಥನೆ ಮಾಡಿರ್ತಾನೆ. ಆತನು ಪ್ರಾರ್ಥನೆ ಮಾಡುವಂತಹ ಸ್ಥಳ ಅಡವಿ, ಕಾಡು ಮೃಗಗಳು ಇರುವಂತಹ ಸ್ಥಳ, ಸೈತಾನನು ಇರುವಂತಹ ಸ್ಥಳ. ಆ ಸ್ಥಳದಲ್ಲೇ ಉಪವಾಸ ಮಾಡ್ತಿರ್ತಾನೆ. ಸೈತಾನನಿಂದ ಶೋಧಿಸಲ್ಪಡ್ತಾನೆ. 40 ದಿವಸ ಉಪವಾಸ ಮುಗೀತದೆ. ಉಪವಾಸ ಮುಗಿದ ಮೇಲೆ ಯೇಸುವಿಗೆ ಹಸಿವಾಗುತ್ತೆ. ಹಸಿವಾದಾಗ ಅಲ್ಲಿ ಸೈತಾನನು ಬರ್ತಾನೆ. ಸೈತಾನನು ಬಂದು, ನೀನು ದೇವರ ಮಗನಾಗಿದ್ದರೆ ಈ ಕಲ್ಲನ್ನ ರೊಟ್ಟಿಯಾಗುವಂತೆ ಇದಕ್ಕೆ ಅಪ್ಪಣೆ ಕೊಡು ಎಂದು ಹೇಳಲು ಯೇಸು ಮುಂದೆ ಅವನ ಜೊತೆ ಮಾತಾಡ್ತಾನೆ. ಯೇಸು ಇರುವಂತಹ ಸ್ಥಳಕ್ಕೆ ಸೈತಾನನು ಬರ್ತಾನೆ. ಈ ಕಲ್ಲನ್ನ ರೊಟ್ಟಿಯಾಗಿ ಮಾಡುವಂತ. ಯಾಕೆ ಯೇಸು ಹತ್ರ ಅವನು ಈ ಕಲ್ಲನ್ನ ರೊಟ್ಟಿಯಾಗಿ ಮಾಡುವಂತ? ಯೇಸು ಅವನನ್ನ ಕೇಳುವಂತ ಪ್ರಶ್ನೆಗಳಿಗೆ ಯೋಚನೆ ಮಾಡ್ತಾನೆ, ಗೊತ್ತಾಗುತ್ತೆ ಯಾಕೆ ಇವನು ಕಲ್ಲನ್ನ ರೊಟ್ಟಿಯಾಗಿ ಮಾಡುವಂತ ಇದ್ದಾನೆ. ನೀನ್ ದೇವರ ಮಗ ತಾನೆ, ನೀನು ದೇವರಿಂದ ಬಂದವನು ತಾನೆ, ನೀನು ಕೈಗೆ ಅಸಾಧ್ಯವಾದದ್ದು ಯಾವುದಿಲ್ಲ. ಈ ಕಲ್ಲನ್ನ ರೊಟ್ಟಿಯಾಗಿ ನೀನ್ ಮಾಡ್ಬೋದು, ಮಾಡು, ನಿನ್ ಕೈಲಾಗುತ್ತೆ. ಕಲ್ಲು ಮಾತನಾಡುತ್ತೆ. ಆಲ್ರೆಡಿ ಆ ಕಲ್ಲಿದಲ್ಲ, ಅವನ ಕೈಯಲ್ಲಿ ಕಲ್ಲಿದೆ. ಆ ಕಲ್ಲನ್ನ ತಗೊಬರ್ತಾ ಇದ್ದಾನೆ ಯೇಸು ಹತ್ರ. ಈ ಕಲ್ಲನ್ನ ರೊಟ್ಟಿಯಾಗಿ ಮಾಡಿ. ಆ ಕಲ್ಲಲ್ಲಿ ಅವನೇ ಇರೋದು. ಆ ಕಲ್ಲಲ್ಲಿ ಯಾರಿರೋದು? ಸೈತಾನ. ಯೇಸು ಆ ಕಲ್ಲನ್ನ ರೊಟ್ಟಿ ಮಾಡ್ಬಿಟ್ರೆ ಮುಂದಿನ ದಿನಗಳಲ್ಲಿ ನಂಗೆ ಅನುಕೂಲ ಆಗುತ್ತೆ, ಮುಂದಿನ ದಿನಗಳಲ್ಲಿ ನಾನು ಯೇಸುವನ್ನ ಜಯಿಸಬಹುದು. ಓಲ್ಡ್ ಟೆಸ್ಟಿಮೆಂಟ್ ಅಲ್ಲಿ ಮೊದಲು ಚೊಚ್ಚಲ ಮಗನಾಗಿ ಹುಟ್ಟಿದಂತ ಅಲ್ಲಿ ಕಾಯಿನನು ಸೈತಾನನು ಅವನನ್ನ ಸೆರೆ ಹಿಡಿತಾನೆ, ಅವನಲ್ಲಿ ಪ್ರವೇಶ ಮಾಡ್ತಾನೆ. ಅವನ ಕಾಣಿಕೆ ರಿಜೆಕ್ಟ್ ಆಗಿರ್ತಾನೆ. ಅವನ ಕಾಣಿಕೆ ದೇವರ ಅಂಗೀಕಾರ ಮಾಡದೇ ಇರೋದ್ರಿಂದ ಅವನು ಕಲ್ಲಾಗ್ಬಿಡ್ತಾನೆ. ಅವನಲ್ಲಿ ಸೈತಾನ ವಾಸ ಮಾಡ್ತಾನೆ. ಅವನೊಳಗಡೆ ಸೈತಾನ ಹಿಡಿತಾನೆ. ಅವನ ತಮ್ಮನನ್ನ ಕರ್ಕೊಂಡು ಹೋಗ್ಬಿಟ್ಟು ಅವನ ತಲೆ ಮೇಲೆ ಕಲ್ಲು ಎತ್ತಾಕಿ ಸಾಯಿಸ್ತಾನೆ. ಮೊದಲನೆಯ ಕಲ್ಲು ಏಬೆಲನ ಮೇಲೆ ಬಿದ್ದು ಕಲ್ಲಿನಿಂದ ಸಾಯ್ತಾನೆ. ಅದಕ್ಕೆ ಏಬೆಲನ ರಕ್ತಕ್ಕಿಂತಲೂ ಹಿತಕರವಾಗಿ ಮಾತನಾಡುವಂತ ಯೇಸು ಕ್ರಿಸ್ತನ ಮೂಲೆಗಲ್ಲ ಹತ್ರ ನಾವು ಬಂದಿದ್ದೇವೆ. ಹಲ್ಲೆಲೂಯಾ. ಮಾತನಾಡುವಂತ ಕಲ್ಲು ಯೇಸು ಕ್ರಿಸ್ತನು ಏಬೆಲನ ರಕ್ತಕ್ಕಿಂತ ಹಿತಕರವಾಗಿ ಮಾತನಾಡುವಂತ ಕಲ್ಲು ಹತ್ರ ನಾವು ಬಂದಿದ್ದೇವೆ. ಆ ಕಲ್ಲು ಮೂಲೆಗಲ್ಲು, ಎಡಲ್ಪಟ್ಟಂತ ಕಲ್ಲು, ತಳ್ಳಲ್ಪಟ್ಟಂತ ಕಲ್ಲೇ ಹಾಗೆ ಕ್ರಿಸ್ತನು. ಆ ಕಲ್ಲಿನ ಮೇಲೆ ಸಭೆ ಕಟ್ಟಲ್ಪಡ್ತಾ ಇದೆ. ಯಾಕೋಬನು ದರ್ಶನ ಕಾಣ್ತಾನೆ. ಕಲ್ಲಿನ ಮೇಲೆ ತನ್ನ ತಲೆಯನ್ನು ಇಟ್ಕೊಂಡು ಮಲಗಿರ್ತಾನೆ, ದರ್ಶನ ಕಾಣ್ತಾನೆ.
ಹಲ್ಲೆಲೂಯಾ. ಅದರಲ್ಲಿ ಅವನು ಪರಲೋಕಕ್ಕೆ ಹಲ್ಲೆಲೂಯಾ ದೇವದೂತರುಗಳು ಹೋಗೋದು ಬರೋದು ಒಂದು ಏಣಿ ಹಾಕಿರಲ್ಪಟ್ಟಿರುತ್ತೆ. ಭೂಮಿಯಿಂದ ಪರಲೋಕಕ್ಕೆ ಒಂದು ಏಣಿ ಹಾಕಲ್ಪಟ್ಟಿರುತ್ತೆ. ದೂತರುಗಳು ಇಲ್ಲಿಂದ ಮೇಲೆ ಹೋಗ್ತಾರೆ, ಮೇಲಿಂದ ಕೆಳಗೆ ಹೋಗ್ತಾರೆ. ಒಂದು ದರ್ಶನ ನನಗೆ ಕಲ್ಲು ಇಟ್ಕೊಂಡಿದ್ದನ್ನ ಒಂದು ದರ್ಶನ ನೋಡೆ ಅಂತ ಹೇಳಿ, ಆ ಕಲ್ಲು ಒಂದು ಸಾಕ್ಷಿಯಾಗಿದೆ ಅಂತ ಹೇಳಿ ಆ ಸ್ಥಳದಲ್ಲಿ ಆ ಕಲ್ಲನ್ನ ನೆಟ್ಟಿ ಅದರ ಅಭಿಷೇಕ ಮಾಡಿ ಇಲ್ಲಿ ದೇವರು ನನಗೆ ದರ್ಶನ ಕೊಟ್ಟ ಅಂತ ಹೇಳಿ ಆ ಸ್ಥಳಕ್ಕೆ ಬೇತೇಲ್, ದೇವರ ಮನೆ ಅಂತ ಹೇಳಿ ಆ ಸ್ಥಳಕ್ಕೆ ಹೆಸರು. ಈ ರೀತಿ ಕಲ್ಲುಗಳನ್ನ ಒಂದ್ ಕಡೆಯಿಂದ ನೋಡ್ಕೊಂಡು ಬರೋದಾದ್ರೆ, ಮೋಶೆಗೆ ದೇವರು ಕಲ್ಲಿನ ಹಲಿಗೆಯಲ್ಲಿ 10 ಕಟ್ಟಳೆಗಳನ್ನ ಬರ್ಕೊಟ್ಟ. ಎಲ್ಲಾರು ಅಲ್ಲಿ ಪಾಪ ಮಾಡ್ತಾ ಇರೋದನ್ನ ನೋಡಿ ಬಸವನನ್ನ ಇಟ್ಟು ಹಾಗಾಗಿ ಆರಾಧನೆ ಮಾಡ್ತಾ ಇದ್ದಾರೆ. ಆ ಕಲ್ಲನ್ನ ತಗೊಂಡು ಅವ್ರ ಮೇಲೆ ಹೊಡೆದು ಇದೆಲ್ಲ ತುಂಬಾ ಸಾಧ್ಯ ಇಲ್ಲ. ಯಾರಾದ್ರೂ ವಿಚಾರ ಮಾಡೋದಾಗಿದ್ರೆ ಆ ಕಾಲದಲ್ಲಿ ಅವರನ್ನ ಹಲ್ಲೆಲೂಯಾ ಹಿಡ್ಕೊಂಡು ಬಂದು ಕಲ್ಲಿನಿಂದ ಸಾಯಿಸ್ತಾರೆ. ಕಲ್ಲು ಸಾಯಿಸುವಂತ ಸೈತಾನನಾಗಿದ್ದಾನೆ. ಯಾರನ್ನಾದ್ರೂ ಆತ್ಮ ಸಾಯಿಸ್ಬೇಕಂದ್ರೆ ಹಲ್ಲೆಲೂಯಾ ಅವನು ಅಲ್ಲಿ ಕಲ್ಲಾಗಿರ್ತಾನೆ. ನೀ ಕಲ್ಲಾಗ್ಬಿಟ್ರೆ ನೀ ಕೋಪಗಾರನಾಗಿರ್ತೀಯ, ಅಲ್ಲಿ ದ್ವೇಷಗಾರನಾಗಿರ್ತೀಯ, ಹಲ್ಲೆಲೂಯಾ ನೀ ಕೊಲೆಗಾರನಾಗಿ ಮಾರ್ಪಟ್ಬಿಡ್ತೀಯ. ನಾನು ಎಷ್ಟು ಹೇಳಿದ್ರು ನೋಡಿ ಇವ್ನು ಕಲ್ಲಾಗಿ ನಿಂತಿದ್ದಾನೆ, ಬಂಡೆಯಾಗಿ ನಿಂತಿದ್ದಾನೆ. ನಾನು ಮಾತಾಡೋದನ್ನೇ ಕೇಳಲ್ಲ. ಆ ಬಂಡೆ ಆಗ್ಬಿಡ್ತಾನೆ, ಕಲ್ಲಾಗ್ಬಿಡ್ತಾನೆ ಅವನು. ಹಲ್ಲೆಲೂಯಾ ಅವನಲ್ಲಿ ಸೈತಾನ ಒಪ್ಪಿಬಿಡ್ತಾನೆ. ಹಲ್ಲೆಲೂಯಾ ಅವನ ಮುಖಾಂತರ ಅವನ ಕೋಪ, ಹಲ್ಲೆಲೂಯಾ ದ್ವೇಷ ಎಲ್ಲ ಬಂದ್ಮೇಲೆ ಅವನು ವಿಕಾರವಾಗಿ ಮಾತನಾಡಿ ಸೈತಾನನು ಹಲ್ಲೆಲೂಯಾ ಅವನನ್ನು ಉಪಯೋಗಿಸ್ತಾನೆ. ಒಂದು ಸಲ ಯೆಹೋಶುವ ದೇವರ ವಸ್ತುನ ಕರೆದುಕೊಂಡಾಗ ಎಲ್ಲ ಕಡೆ ಸೋಲ್ತಾ ಇರ್ತಾರೆ. ಯಾಕೆ ದೇವ್ರೇ ನಾವು ಸೋಲನ್ನು ಅನುಭವಿಸ್ತಾ ಇದ್ದೀವಿ ಅಂತ ಕೇಳಿದಾಗ, ನಿನ್ನಲ್ಲಿ ನನ್ನ ವಸ್ತು ಯಾರ ತಪ್ಪಿಲ್ಲ, ಹಾಗಾಗಿ ನೀವು ಸೋಲ್ತಾ ಇದ್ದೀರಿ. ಹೆಂಗಂತ ಕಂಡಿದ್ದು 12 ಕುಲ ಇದೆ, 12 ಗೋತ್ರ ಇದೆ. ಎಲ್ಲರೂ ಕರಿ, ಒಂದೊಂದು ಕುಲ ಗೋತ್ರ ಎಲ್ಲರೂ ಕರೆಸಿ ಯಾರು ತಪ್ಪು ಮಾಡಿರೋದು ಎಲ್ಲರೂ ಕರೀತಾರೆ. ಬೇರೆ ತೋರಿಸ್ತಾನೆ, ಈ ಗೋತ್ರ ಅಲ್ಲ, ಈ ಕುಲ ಅಲ್ಲ, ಒಂದೊಂದು ತೋರ್ಸ್ಕೊಂಡು ಹೋಗ್ತಾರೆ. ಕೊನೆಯದಾಗಿ ಒಂದು ಕುಲ ಒಂದು ಗೋತ್ರ, ಅಲ್ಲಿ ಕುಲ ಸಿಗುತ್ತೆ, ಅದರಲ್ಲಿ ಗೋತ್ರ ಸಿಗುತ್ತೆ, ಅದರಲ್ಲಿ ಒಂದು ಫ್ಯಾಮಿಲಿ ಸಿಗುತ್ತೆ. ಹಲ್ಲೆಲೂಯಾ ಇವರೇ ತಪ್ಪು ಮಾಡಿರೋದು ಅಂತ ಗೊತ್ತಾಗುತ್ತೆ. ಆಗ ಅವನ ನಿಲ್ಲಿಸಿ ಹಲ್ಲೆಲೂಯಾ ಅವನ ಹೆಂಗ್ ಸಾಯಿಸ್ತಾರೆ? ಎಲ್ಲಾರು ಕಲ್ಲುಗಳನ್ನ ಎಸೆತಾರೆ. ಅವರ ಫ್ಯಾಮಿಲಿ, ಹಲ್ಲೆಲೂಯಾ, ಅವ್ರ ಕುಟುಂಬ, ಅವ್ರ ಗೋತ್ರ, ಹಲ್ಲೆಲೂಯಾ ಅವ್ರ ಪರಿವಾರದವ್ರನ್ನ ದೇವರು ಹಲ್ಲೆಲೂಯಾ ಕಲ್ಲುಗಳಿಂದ ಎಸೆದು ಅವ್ರನ್ನ ಸಾಯಿಸ್ತಾರೆ. ಈ ರೀತಿ ಹಲ್ಲೆಲೂಯಾ ಹೊಸ ಒಡಂಬಡಿಕೆಯಲ್ಲಿ ಸ್ಟೆಫೇನ ಎನ್ನುವವನ ಮೇಲೆ ಕಲ್ಲನ್ನು ಎಸೆತಾರೆ. ಸ್ಟೆಫೇನ, ಸ್ಟೀವನ್ ಅವನು ಕಲ್ಲುಗಳನ್ನ ಎಸೆಯುವಾಗ ಹಲ್ಲೆಲೂಯಾ ಅವನನ್ನ ಅದೇ ರಕ್ತಸಾಕ್ಷಿಯಾಗಿ ಸಾಯ್ತಾರೆ. ಅವನು ಕಲ್ಲುಗಳನ್ನ ಎಸೆಯುವಾಗ ಅವನು ಪರಲೋಕವನ್ನ ನೋಡ್ತಾನೆ, ದೇವರ ಸಿಂಹಾಸನವನ್ನ ನೋಡ್ತಾನೆ, ಹಾಗೆ ಯೇಸು ಸ್ವಾಮಿ ಕೂತಿರೋದನ್ನ ನೋಡ್ತಾನೆ. ಅಭಿಷೇಕದಿಂದ ಹಲ್ಲೆಲೂಯಾ ಅವನು ಹೋಗ್ತಾನೆ.
ಕಲ್ಲು ತುಂಬಾ ವಿಷಯಗಳಿದೆ. ಹಾಗಾಗಿ ಸೈತಾನ ಹೇಳ್ತಾನೆ, ಈ ಕಲ್ಲನ್ನ ರೊಟ್ಟಿಯಾಗಿ ಮಾಡು. ಯಾಕೆ ಅಂದ್ರೆ ಯೇಸು ಸ್ವಾಮಿ ಒಂದು ದಿನ ಆ ರೊಟ್ಟಿಯನ್ನ ಕೈಯಲ್ಲಿ ರೊಟ್ಟಿ ತಗೊಂಡು, ಇದು ನನ್ನ ಶರೀರ ಅಂತ, ಈ ಶರೀರನ ಎಲ್ಲಾರು ತಿನ್ನಿ ಅಂತಾನೆ. ಇವತ್ತು ರೊಟ್ಟಿಯನ್ನ ನಾವು ತೆಗೆದುಕೊಂಡು ಇದು ಕ್ರಿಸ್ತನ ಶರೀರ, ಇದನ್ನ ತಕೊಂಡು ತಿನ್ನಿರಿ ಅಂತ ಒಬ್ಬ ಸೇವಕ, ಹಲ್ಲೆಲೂಯಾ, ಸಭಾಪಾಲಕ, ಹಲ್ಲೆಲೂಯಾ, ಎಲ್ಲಾ ದೇವರ ಜನಗಳಿಗೆ, ಎಲ್ಲ ವಿಶ್ವಾಸಿಗಳಿಗೆ ಇದು ಕ್ರಿಸ್ತನ ಶರೀರ, ಇದನ್ನ ತಕೊಂಡು ತಿನ್ನಿರಿ ಅಂತ ಎಲ್ಲಾರು ಕೊಡುವನಾಗಿರ್ತಾನೆ. ಅದನ್ನ ಎಲ್ಲಾರು ಇದು ಕ್ರಿಸ್ತನ ಶರೀರ ಅಂತ ಹೇಳಿ ತಿನ್ನುವಾಗ ಅವರೆಲ್ಲರೂ ಕ್ರಿಸ್ತನ ಶರೀರದಲ್ಲಿ ಅಂಗಗಳಾಗ್ತಾರೆ. ಹಲ್ಲೆಲೂಯಾ. ನಾಳೆ ದಿನ ಈ ಕಲ್ಲು ರೊಟ್ಟಿ ಆಗ್ಬಿಟ್ರೆ, ಹಲ್ಲೆಲೂಯಾ, ನಾನು ಎಲ್ಲರಿಗೂ ಇದು ಹಲ್ಲೆಲೂಯಾ ನನ್ನ ಶರೀರ ಕ್ರಿಸ್ತನ ಶರೀರ ಅಂತ ಕೊಟ್ಟು ಎಲ್ಲರನ್ನೂ ನನ್ನ ಅಂಗಗಳಾಗಿ ನಾವು ಮಾರ್ಪಡಿಸ್ಕೊಳ್ಬೋದಲ್ಲ ಅಂತ ಹೇಳಿ ಹಲ್ಲೆಲೂಯಾ ಈ ರೀತಿ ವಂಚಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಯೇಸು ಅವನಿಗೆ ಇವನು ವಂಚಕಗಾರ, ತಂತ್ರಗಾರ ಅಂತ ಗೊತ್ತಿದ್ದೆ ಹಂಗೇಳ್ತೇನೆ. ಒಬ್ಬ ಮನುಷ್ಯನು, ವಾಕ್ಯ ಹೇಳಲ್ಪಡ್ತದೆ, ಮನುಷ್ಯನು ರೊಟ್ಟಿ ತಿಂದ್ರೆ ಮಾತ್ರದಿಂದ ಬದುಕೋದಿಲ್ಲ, ದೇವರ ಮಾತಿನಿಂದ ಬದುಕ್ತಾನೆ. ಈ ರೊಟ್ಟಿ, ಈ ಕಲ್ಲನ್ನ ರೊಟ್ಟಿ ಮಾಡಿಬಿಟ್ರೆ ಹಲ್ಲೆಲೂಯಾ, ಯಾರು ಹಲ್ಲೆಲೂಯಾ ಈ ರೊಟ್ಟಿನ ತಿಂದ್ರೆ ಯಾರು ಬದುಕೋಲ್ಲ, ಆದ್ರೆ ನನ್ನನ್ನು ತಿನ್ನುವವನು ಬದುಕ್ತಾನೆ. ಹಲ್ಲೆಲೂಯಾ. ನನ್ನ ವಾಕ್ಯವನ್ನ ಕೇಳುವವನು ಬದುಕ್ತಾನೆ. ಹಲ್ಲೆಲೂಯಾ. ನನ್ನ ವಾಕ್ಯವನ್ನ ಕೈಗೊಂಡು ನಡೆಯುವವನು ಬದುಕ್ತಾನೆ. ನನ್ನ ಹಲ್ಲೆಲೂಯಾ ಮಾಂಸವನ್ನ ತಿನ್ನುವವನು ಬದುಕ್ತಾನೆ. ಅವನೇ ಜೀವವುಳ್ಳ ಕಲ್ಲಾಗಿರ್ತಾನೆ, ಅವನೇ ಮಾತನಾಡುವ ಕಲ್ಲಾಗಿರ್ತಾನೆ, ಅವನೇ ಸಭೆಗೆ ಆಶೀರ್ವಾದದ ಕಲ್ಲಾಗಿರ್ತಾನೆ, ಅವನೇ ಸಭೆಗೆ ಮೂಲೆಗಲ್ಲಾಗಿರ್ತಾನೆ. ಅವನನ್ನ ದೇವರು ಉಪಯೋಗಿಸುವವನಾಗಿರ್ತಾನೆ. ಈ ಕಲ್ಲಿನ ವಿಷಯದಲ್ಲಿ ದೇವರು ಎಷ್ಟು ಮಾತನಾಡಬೇಕಾಯ್ತು. ಕಲ್ಲು ಕೂಗುತ್ತೆ. ದೇವರು ಹೇಳ್ತಾರೆ ಅಬ್ರಹಾಮನಿಗೆ, ಕಲ್ಲುಗಳಿಂದಲೂ ಹಲ್ಲೆಲೂಯಾ ಅಬ್ರಹಾಮನೇ ನಿನಗೆ ಮಕ್ಕಳನ್ನು ಹುಟ್ಟಿಸ್ತಾರೆ. ದೇವರು ಕಲ್ಲುಗಳಿಂದಲೂ ಮಕ್ಕಳನ್ನು ಹುಟ್ಟಿಸಬಲ್ಲನು. ಹಲ್ಲೆಲೂಯಾ. ಕಲ್ಲು ಅಂದ್ರೆ ಹಲ್ಲೆಲೂಯಾ ದೇವರ ಹಲ್ಲೆಲೂಯಾ ಜೀವವುಳ್ಳ ಆತ್ಮ. ಆ ಆತ್ಮದಿಂದ ಹಲ್ಲೆಲೂಯಾ ದೇವರ ರಾಜ್ಯವನ್ನ ಕಟ್ಟುವುದು. ಹಲ್ಲೆಲೂಯಾ. ಅನೇಕ ಆತ್ಮಗಳನ್ನ ಆದಾಯ ಮಾಡುವುದು. ಹಲ್ಲೆಲೂಯಾ. ಆ ಆತ್ಮ ಹಲ್ಲೆಲೂಯಾ ಅನೇಕ ವಿಶ್ವಾಸಿಗಳನ್ನ, ದೇವರ ಜನಗಳನ್ನ ಹಲ್ಲೆಲೂಯಾ ದೇವರ ರಾಜ್ಯಕ್ಕೆ ಹಲ್ಲೆಲೂಯಾ ಹುಟ್ಟಿಸುವುದು. ಅಬ್ರಹಾಮನಿಗೆ ಹಲ್ಲೆಲೂಯಾ ದೇವರು ಹೇಳ್ತಾನೆ, ಕಲ್ಲುಗಳಿಂದಲೂ ಮಕ್ಕಳನ್ನು ಹುಟ್ಟಿಸುವುದು. ಒಂದು ಸಭೆ ಜೀವವುಳ್ಳ ಕಲ್ಲಾದ್ರೆ ಅಲ್ಲಿ ಹಲ್ಲೆಲೂಯಾ ಆತ್ಮಿಕ ಮಕ್ಕಳು ಹುಟ್ಟುತ್ತಾರೆ. ಹಲ್ಲೆಲೂಯಾ. ಒಂದು ಕಲ್ಲು ಕ್ರಿಸ್ತನ ಕಲ್ಲಾಗಿದ್ರೆ ಅಲ್ಲಿ ಆತ್ಮಿಕ ದೇವಜನಗಳು, ದೇವ ಮಕ್ಕಳು, ದೇವ ಭಕ್ತರು ಆ ಸಭೆಯಲ್ಲಿ ಎದುರುತ್ತಾರೆ, ದೇವರ ಮಕ್ಕಳಾಗಿ ಹುಟ್ಟುತ್ತಾರೆ. ಹಾಗಾಗಿ ಈ ಕಲ್ಲು ದೇವರ ಆಲಯ.
ಈ ಕಲ್ಲನ್ನ ಹಲವೆಯ ದೇವರ ಆಲಯವೆಂಬ ಕಲ್ಲನ್ನ ಕೆಡವಿಬಿಡಿ, 3 ದಿನದಲ್ಲಿ ನಾನು ಕಟ್ಟಿ ಎಬ್ಬಿಸ್ಕೊಡ್ತೀನಿ. ಅಲ್ಲದೆ ದೇವರು ಹೇಳ್ತಾನ, ಈ ಆಲಯವನ್ನ ಕಟ್ಟಿ ಕೆಡವಿಬಿಡಿ, 3 ದಿನದಲ್ಲಿ ಎಬ್ಬಿಸ್ಕೊಡ್ತೀನಿ, 3 ದಿನದಲ್ಲಿ ನಾನು ಎಬ್ಬಿಸ್ಬಿಡ್ತೀನಿ. ಹಾಗೆ ಯೇಸು ಕ್ರಿಸ್ತನೆಂಬ ಆಲಯ ಶರೀರವನ್ನ ಹಲವೆಯ ಅವನು ಕೆಡವು.